ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಜಗದ್ಗುರು ಸಿದ್ಧಾರೂಢ ಯತಿವರಣ್ಯರ, ಜಗದ್ಗುರು ಶಿವಾನಂದ ಯತೀಶ್ವರರ, ಕ್ಷೇತ್ರಾಧಿಷ್ಠಾತೃ ದೇವತೆ ರಂಗನಾಥ ಸ್ವಾಮಿಗಳ ಅಡಿದಾವರಿಗಳಲ್ಲಿ ನಮಸ್ಕರಿಸಿ ಈ ಎಲ್ಲ ಕಾರ್ಯಕ್ರಮದ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿ ಬರಲಿರುವ ಪೂಜ್ಯ ಶ್ರೀಗಳ ಸಮಸ್ತ ಮಹಾಪೂಜ್ಯರ ಮಾತಾಜಿಯವರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಶಿವಸ್ವರೂಪಿಗಳೇ. ಇದು ಪರ್ಯಂತರವಾಗಿ ನೆರೆ ಕನ್ಯೆಗೆ ತೆರೆ ಗಲ್ಲಕ್ಕೆ ಶರೀರ ಗೂಡ ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನುವಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪು ಒಪ್ಪದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಈ ಶರೀರ ಏನಾಗ್ತದ ಅಂತ ಕೇಳಿದ್ರೆ, ಭಗವತ್ಪಾದರು ಭಜಗೋವಿಂದದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅಂಗಂ ಗಲಿತಂ ಫಲಿತಂ ಮುಂಡಂ ದಶಣವಿಹೀನಂ ಜಾತಂ ತುಂಡಂ ವೃದ್ಧೋ ಯಾತಿ ಗೃಹೀತ್ವ ದಂಡಂ ತದಪಿ ನ ಮುಂಚತಿ ಆಶಾಪಿಂಡಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮಥೆ. ಮೂಢಮಥೆ ಅಂತ ಶಂಕರಾಚಾರ್ಯರು ನಮಗೇನು ಹೇಳಿದ್ರು ಅಂದ್ರೆ, ಏ ಬುದ್ಧಿಗೇಡಿ ಮನುಷ್ಯರೇ ಅಂದಂಗ. ಮೂಢಮತೆ, ಬುದ್ಧಿ ಇಲ್ಲದವರೇ, ಬುದ್ಧಿ ಮಾಂದ್ಯರೇ ಅಂತ ನಮ್ಮನ್ನು ಯಾಕೆ ಕರೆದ್ರು ಅಂದ್ರೆ, ಈ ಶರೀರ ಇದ್ದಕ್ಕಿದ್ದಂಗೆ ಇರಂಗಿಲ್ಲ. ನಾವೆಲ್ಲರೂ ಅದೀವಲ್ಲ, ಇದ್ದಕ್ಕಿದ್ದಂಗೆ ಅದೀವೇನ ಒಂದು ಇಟ್ಟಿಟ ಬೇರೆ ಬೇರೆ ಹಾಕೋತ ಬಂದೀವೋ. ಮೊದಲ ಹತ್ತು ವರ್ಷದಾಗ ಶರೀರ ಹೆಂಗಿತ್ತು, ಇಪ್ಪತ್ತು ವರ್ಷ ಆದಮೇಲೆ ಹೆಂಗ, ಮೂವತ್ತು ನಲವತ್ತು ವರ್ಷ ಆದಮೇಲೆ ಹೆಂಗ, ನಮಗೆ ಗೊತ್ತೇ ಆಗೋದಿಲ್ಲ. ಆಯುರ್ನಶ್ಯತಿ ಪಶ್ಯತಾಂ ಪ್ರತಿದಿನಂ ಯಾತಿ ಕ್ಷಯಂ ಯೌವನಂ ಪ್ರತ್ಯಯಾಂತಿ ಗತಃ ಪುನರ್ನ ದಿವಸ ಕಾಲೋ ಜಗದ್ಭಕ್ಷಕಃ ಲಕ್ಷ್ಮೀ ಸ್ತೋಯ ಸರಂಗ ಭಂಗ ಚಪಲ ವಿದ್ಯುಚ್ಚಲಂ ಜೀವಿತಂ. ಎಷ್ಟು ವಿಚಿತ್ರದ ಶರೀರ. ದಿನ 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 ಆಯುರ್ನಶ್ಯತಿ. ನಮ್ಮ ಆಯುಷ್ಯ ಅನ್ನೋದು ದಿನ ದಿನ ಹೊಂಟೈತಿ ನೋಡ್ರಿ, ಹೊಂಟೈತಿಲ್ಲ. ಮನುಷ್ಯ ಒಮ್ಮೆ ಮುದುಕಾಗಂಗಿಲ್ಲ, ದಿನ ಆಟಾಟ ಮುದುಕಾಗಕತ್ಯಾನ. ಅಂಗಿ ಹಾಕೋತಿರಲ್ಲ, ಒಮ್ಮೆ ಹಳಿದಾಕೈತೇನ, ದಿನ ಹಾಕೊಂಡಂಗ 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 ಹಳಿದಾಗ್ತದ.
ಸೀರೆ ಒಮ್ಮೆ ಹಳಿದಾಕೈತನ, ದಿನ ಆಟಾಟ ಹೊಲಸತ್ತಿದಂಗ, ದಿನ ಆಟಾಟ ಅಂಗಿ ಹಳಿದಾದಂಗ, ಅಂಗಿ ಹಳಿದಾದಂಗ ಈ ದೇಹ ಅನ್ನತಕ್ಕಂಥದ್ದು ಏನಾಗ್ತದ ಅಂದ್ರೆ ಇದು ವಿಕಾರ ಹೊಂದತ್ತದ. ಇದಕ್ಕೇನಂತಾರ? ಇದು ವಿಕಾರಮಯ ಶರೀರ. ಶಾಸ್ತ್ರ ತಿಳಿಯಂಗಿಲ್ಲ ನಿಮಗ. ಇವೆಲ್ಲ ಅಸ್ಥಿತೆ ಜಾಯತೆ ವರ್ಧತೆ ಅಪಕ್ಷೇತೆ ವಿನಶ್ಯತೆ ಅನ್ನತಕ್ಕಂಥ ಆರು ವಿಕಾರಗಳಿಂದ ಈ ಶರೀರ ಹುಟ್ಟಿದೆ. ಈ ಶರೀರ ಎದರಿಂದ ಹುಟ್ಟ್ಯದ ಅಂತಂದ್ರ ಹುಟ್ಟಿದ್ದು ತಿಳಿತೆ ಅಂದ್ರ ಬದುಕುದು ಗೊತ್ತಾಗ್ತೈತಿ. ಮೊದಲ ಹ್ಯಾಂಗ ಹುಟ್ಟೈತಿ ಅನ್ನೋದು, ಎದರಿಂದ ಹುಟ್ಟೈತಿ ಅನ್ನೋದು ತಿಳಿಬೇಕು. ಶರೀರ ಎದರಿಂದ ಹುಟ್ಟ್ಯದ ಅಂತಂದ್ರ ಇದು ಅನ್ನ ರಸದಿಂದ ಶರೀರ ಹುಟ್ಟೈತಿ ನೋಡು. ಇದಕ್ಕೆ ಅನ್ನಮಯ ಶರೀರ ಅಂತ ಕರೀತಾರ. ಅನ್ನ ಊಟ ಮಾಡೋಣದರಿಂದ ತಾಯಿ ಹೊಟ್ಯಾಗ ಒಂದಿಟ್ಟು ಧಾತು ಹುಟ್ಟತದ, ತಂದೆ ಹೊಟ್ಯಾಗ ಒಂದಿಟ್ಟು ಜೀವೋತ್ಪತ್ತಿ, ಶರೀರ ಉತ್ಪತ್ತಿ, ಜೀವ ಉತ್ಪತ್ತಿ ಅಲ್ಲ. ಇವೆಲ್ಲ ಶರೀರಗಳ ಮೂರದಾವು, ಗೊತ್ತಿಲ್ಲ ನಿಮಗ. ಸುಮ್ಮ ಹೊತ್ಕೊಂಡು ಅಡ್ಡಾಡ್ತೀವಿ. ಏನೋ ಒಂದು ಸ್ಥೂಲ ಶರೀರ ಅಂತದ, ಒಂದು ಸೂಕ್ಷ್ಮ ಶರೀರ ಅಂತದ, ಒಂದು ಕಾರಣ ಶರೀರ ಅಂತ ಮೂರು ಶರೀರ ನಮಗ ನಿಮಗ. ಅವೆಲ್ಲ ಹೇಳಾಕತ್ತಿದ್ರೆ ಏನಾಕೈತಿ ಅಂದ್ರೆ ನಿಮಗ ಎಲ್ಲಿದ ಒಂದು ಭಾಷಾ ಬಂದು ಹೇಳಿದಂಗೆ ಆಕೈತಿ, ತಿಳಿಯಂಗಿಲ್ಲ ಬಿಡಂಗಿಲ್ಲ, ಮತ್ತು ಹೆಂಗಾರ ಆಗಿಬಿಡ್ತೀವಿ ನಾವು ನಿಮಗೆ. ಏನು ಹೇಳಿದ್ರು ಏನು ಬಿಟ್ಟರು ಅಂಥೇಳಿ ಅವನ್ನೆಲ್ಲ ಹೇಳಕ್ಕೆ ಬರಂಗಿಲ್ಲ. ಹೇಳೋದು ಅದಕ್ಕೆ ಏನಂದ್ರೆ ತಿಳಿಲಾರ್ದವ್ರ ಮುಂದೆ ಶಾಸ್ತ್ರ ಹೇಳಬಾರ್ದು, ತಿಳಿಯಂಗನ ಇಲ್ಲಲ್ಲ. ಮತ್ತು ತಿಳಿಯಂಗಿಲ್ಲ ಅಂತ ಬಿಟ್ರೆ ದೊಡ್ಡ ಗಾತದ. ತಿಳ್ಕೊಳ್ಳಬೇಕು, ತಿಳ್ಕೊಳ್ಳಬೇಕು. ಒಬ್ಬ ಬಡ ಶ್ರೀಮಂತ ಆಗಬೇಕಾದ್ರ ಬಡವದಿನಂತ ಹಂಗ ಕುಂದ್ರಂಗಿಲ್ಲ. ನಾಲ್ಕು ನಾಲ್ಕು ಹೊತ್ತು ದುಡದು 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 ಶ್ರೀಮಂತ ಆಗಾಕ ಹೆಂಗ ಪ್ರಯತ್ನ ಮಾಡ್ತಾನೋ, ನನ್ನನ್ನು ನಾ ತಿಳಿಬೇಕಾದ್ರ ಪ್ರಯತ್ನ ಮಾಡ್ಬೇಕು ನೋಡು. ಈ ಸ್ಥೂಲ ಶರೀರ ನಾನು, ಸೂಕ್ಷ್ಮ ಶರೀರ ನಾನು, ಕಾರಣ ಶರೀರ ನಾನು. ಇಪ್ಪತ್ತೈದು ತತ್ವಗಳಿಂದ ಹುಟ್ಟಿದ್ದು ಸ್ಥೂಲ ಶರೀರ, ಹದಿನೇಳು ತತ್ವಗಳಿಂದ ಹುಟ್ಟಿದ್ದು ಸೂಕ್ಷ್ಮ ಶರೀರ, ಅಜ್ಞಾನವೇ ಕಾರಣ ಶರೀರ ಅದ. ಇವಕ್ಕೆಲ್ಲ ಮೂರು ಶರೀರಗಳದಾವು. ಆದ್ರೆ ಇಲ್ಲಿ ಯಾವ ಶರೀರದ ಸುದ್ದಿ ಹೇಳಕತ್ತಾರ ಅವರು? ಮೂರು ಶರೀರದೊಳಗ ಸ್ಥೂಲ ತನು ಸುಖ ದುಃಖದ ಅನುಭವ, ಆಲಯವು ಘಟದಂತೆ ಜಡವಿದು, ಕಾಲ ಕರ್ಮ ದೀನವಾಗಿಹುದು ಅನ್ನಮಯ ಕೋಶ. ಇದಕ್ಕೆ ಅನ್ನಮಯ ಕೋಶ ಅಂತ ಕರೀತಾರ. ಕೋಶ ನಾಮ್ ಢಾಪನೆ ಕಾ ಹೈ. ಎಲ್ಲ ವಿಚಾರ ಸಾಗರದಾಗ ತತ್ವಾನುಸಂಧಾನದಾಗ ಕೋಶ ಅಂತ ಎದಕ್ಕೆ ಅನ್ಬೇಕು ಅನ್ನೋದು ಹೇಳ್ತಾರೆ.
ಕೋಶ ಅಂದ್ರೇನು? ಮುಚ್ಚೋದು. ಕತ್ತಿ ಮ್ಯಾಗ ಒರಿ ಅಂತಿರ್ತೈತಲ್ಲ, ಆ ಒರಿ ಕತ್ತಿಯನ್ನು ಹೆಂಗ ಮುಚ್ಚಿರುತ್ತದೆಯೋ, ಟ್ರೆಜರಿಯೊಳಗಿನ ರೊಕ್ಕ ಕಪಾಟ ಹೆಂಗ ಮುಚ್ಚಿರುತ್ತದೆಯೋ, ಈ ಸ್ಥೂಲ ದೇಹ ನಮ್ಮ ಆತ್ಮನನ್ನು ಮುಚ್ಚದ, ಕಾಣಗೊಡಲಾರ್ದಂಗ ಮಾಡ್ಯದ, ಆವರಣ ಮಾಡೈತಿ ಸ್ಥೂಲ ಶರೀರ. ಇದಕ್ಕೇನು ಅನ್ಬೇಕಂದ್ರೆ ಸ್ಥೂಲ ಶರೀರ. ಈ ಸ್ಥೂಲ ಶರೀರ ಯಾವಾಗ ಹೆಂಗಿದ್ದಾಗ ತಿಳ್ಕೋಬೇಕನ್ನೋದು ಹೇಳ್ತಾರ. ಯಾವತ್ ಸ್ವಸ್ಥಮಿದಂ ದೇಹಂ ಯಾವಾನ್ ಮೃತ್ಯುಶ್ಚ ದೂರತಃ ತಾವಾದಾತ್ಮ ಹಿತಂ ಕುರ್ಯಾತ್ ಮರಣಾಂತೆ ಕಿಂ ಕರಿಷ್ಯತೆ. ಎಲ್ಲೋ ಮನುಷ್ಯನೇ, ಮರಣ ಬಂದ ಮೇಲೆ ನಿನಗೇನು ಮಾಡೋಕ್ಕಾಗಂಗಿಲ್ಲ. ಏನು ಮಾಡ್ಬೇಕು ನೀನು? ತಲೆಯನ ಕೂದಲು ಬೆಳ್ಳಗಾಗೋಕ್ಕಿಂತ ಭಗವಂತನ ಸ್ಮರಣೆಯನ್ನು ಮಾಡಬೇಕು, ಭಗವಂತನ ಪೂಜಾ ಮಾಡಬೇಕು. ಏನು ಹರಕ ತೆಗೈತ್ರಿ ದೇವ್ರದ ಬಿಡೆ ನಮ್ಮ ಮ್ಯಾಗ ಅಷ್ಟೇನೈತೆ ಅಂತೀರೇನು? ಅನ್ನೋ ಮಂದಿನ ಐತಿ. ನಮ್ಮ ಹೊಲದಾಗ ನಮ್ಮ ಮನೆಯಾಗ ನಾವು ದುಡ್ಕೊಂಡ್ ತಿನ್ನೋರು, ನಾವು ದೇವರ ಪೂಜೆ ಮಾಡಿದ್ರೆ ಕಬ್ಬಿಗೆ ನೀರು ಹಾಸ್ತಾನೇನು ಬಂದ ಅನ್ನೋರು ರಗಡ್ ಮಂದಿ ಅದ. ಎದಕ್ಕೆ ದೇವ್ರ ದೇವ್ರು ಅನ್ನೋದ್ರಿ? ಏನು ಹರ್ಕತ್ತಾಗೈತೆ ದೇವ್ರಿಗೆ ಮಾಡಕ್ಕೆ? ಯಾಕೆ ನಾವು ಪೂಜೆ ಮಾಡಬೇಕು? ಯಾಕೆ ನಾವು ದೇವ್ರಿಗೆ ಅರ್ಚನೆ ಮಾಡಬೇಕು? ಹಿಂಗೆ ಕೇಳೋರು ರಗಡ್ ಮಂದಿ ಅದಾರ. ಮನುಷ್ಯನೇ ವಿಚಾರ ಮಾಡು, ನಿನ್ನ ಶ್ವಾಸ ಉಶ್ವಾಸಕ್ಕ ಆಕ್ಸಿಜನ್ ಕೊಡವ ಪರಮಾತ್ಮದಾನ. ಈ ಗಾಳಿ ಏನಾರ ನೀ ತಯಾರು ಮಾಡ್ಕೊಂಡೆ ಏನು? ನೀರೇನಾರ ನೀ ತಯಾರು ಮಾಡ್ಕೊಂಡೆ ಏನು? ನಿನಗೆ ನೀರು ಕೊಟ್ಟವ ನಿನಗ ಎಲ್ಲ ಮತ್ತೆ ಹೇಳೋದು ಭಾಳ ಆಗ್ತದೆ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ನೊಗಳುವ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ಕುನ್ನಿಗಳಿಗೆ ನೆಂಬೆ ರಾಮನಾಥ, ಕುನ್ನಿಗಳಿಗೆ ನೆಂಬೆ ನರ ಕುನ್ನಿಗಳಿಗೆ ನೆಂಬೆ ರಾಮನಾಥ. ಇಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಹಿಂಗಂದ್ರೇನು? ಇಳೆ ಅಂದ್ರೆ ಭೂಮಿ. ಭೂಮಿ ನಾವು ತಯಾರು ಮಾಡಿಲ್ಲ, ಭೂಮಿ ಭಗವಂತ ಕೊಟ್ಟನ, ಬೆಳೆಯನ್ನ ಪರಮಾತ್ಮ ಕೊಡ್ತಾನೆ. ಎತ್ತು ನಿಮ್ಮ ದಾನ, ನಿಮ್ಮ ಹೂಡಾಕ ಎತ್ತುಗಳು ಕೊಟ್ಟಾನಲ್ಲ ಅದನ್ನು ದೇವರು ಕೊಟ್ಟಾನೆ. ಬಿತ್ತು ನಿಮ್ಮ ದಾನ, ಬಿತ್ತು ಬೀಜಗಳನ್ನು ಪರಮಾತ್ಮ ಕೊಟ್ಟಾನ ನೋಡ್. ಇದನ್ನೆಲ್ಲ ದೇವ್ರು ಕೊಟ್ಟಾನಿಲ್ಲ ನಮಗ, ಇಷ್ಟೆಲ್ಲ ಕೊಟ್ಟಾನ ಅಷ್ಟ ಅಲ್ಲ, ಕಾಯ ನಿಮ್ಮ ದಾನ. ಈ ಶರೀರ ಕೊಟ್ಟವ ಯಾರು?
ದೇವ್ರು ಕೊಟ್ಟಾನೆ, ನಾವ ತಯಾರು ಮಾಡ್ಕೊಂಡು ಬಂದೀವಿ. ಹಿಂಗೆ ಅವನ ಹೊಟ್ಟೆಗಿದ್ದ ಹೊರಗೆ ನಾವು ತಯಾರು ಮಾಡ್ಕೊಂಡು ಬಂದಿಲ್ಲ. ಭಗವಂತ ಇಂಥ ಶರೀರ ಕೊಟ್ಟ ನೋಡು, ಎಷ್ಟು ಸುಂದರವಾದ ಶರೀರ. ಏನು ಒಂದು ನೀವು ಕಾರ್ ಗಾಡಿ ಓಡ್ಬೇಕಾದ್ರೆ ಮುಂಜಾನೆಯಿಂದ ಸಂಜೆ ತನಕ ಓಡ್ತಂದ್ರೆ ಅದ್ರಾಗಿಂದ ಪೆಟ್ರೋಲ್ ಖಾಲಿ ಆಗ್ತೈತಿ. ಪೆಟ್ರೋಲ್ ಖಾಲಿ ಆದ್ರೆ ಗಾಡಿ ಓಡ್ತೈತಿ ನಿಂದಿರ್ತೈತಿ? ಓಡ್ತೈತೆ ನಿಂದಿರ್ತದ? ಏ ಇಲ್ಲ, ಗಾಡಿ ಕಾರ್ ಗಾಡಿ ನಿನಗೆ ಭಾಳ ರೊಕ್ಕ ಕೊಟ್ಟೀನಿ, ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟೀನಿ, ಗುಡ್ದಾಗ ನಿಂದ್ರಿಸಬೇಡ, ಒಂದಿಟ ಮುಂದೆ ಕರ್ಕೊಂಡು ಹೋಗಂದ್ರೆ ಗಾಡಿ ಹೇಳ್ತದೆ, ನೀ ಗುಡ್ದಾಗರ ಇರು ಗವಾರ್ದಾಗರ ಇರು, ಎಣ್ಣೆ ಮುಗೀತಿ ಅಂದ್ರೆ ನಾನು ನಿಂದ್ರವನೇ ಅಂತೈತಿ. ಯಾವುದು ಕಾರ್ ಗಾಡಿ. ಅದರನ್ನ ಎಣ್ಣೆ ಮುಗೀತದ, ಇದ್ರಾಗ ಪ್ರಾರಬ್ಧ ಅನ್ನೋ ಅಂತ ಎಣ್ಣೆಯನ್ನ ತುಂಬಿ ನೂರು ವರ್ಷ ದಿನ ಚಂದಂಗ ಬಳಸ್ಕೊಂಡು ನನ್ನ ಅರ್ಚನೆ ಮಾಡಿ ನನ್ನ ಧ್ಯಾನವನ್ನ ಮಾಡಿ ಕಾಯಜ ವಿರೋಧಿ ಗುರು ಶಂಭು ಲಿಂಗವನ್ನು ಒಲಸಿ ಬಾ ಅಂತ ತಿಳ್ಕೊಂಡು ಪರಮಾತ್ಮ ಇಂಥ ಶರೀರ ನೂರು ವರ್ಷ ಬದುಕಾಕ ಕೊಟ್ಟಾನ. ಇದನ್ನು ನೂರು ವರ್ಷ ಬರೇ ಬದುಕೋದನು ಇಲ್ಲ. ಈ ಶರೀರ ಕೊಟ್ಟ ಭಗವಂತನ ಉಪಕಾರ ಸ್ಮರಣೆಯನ್ನ, ಕೃತಜ್ಞತೆಯನ್ನು ಸಲ್ಲಸಾಕ ನಾವೇನು ಮಾಡ್ಬೇಕಂದ್ರೆ ಭಗವಂತನ ಪೂಜಾ ಮಾಡಬೇಕು, ಭಗವಂತನ ಋಣವನ್ನು ತೀರಿಸಬೇಕು. ಯಾರ ಋಣಾರ ತೀರ್ಸಾಕ ಬಂದಿತ್ತು, ಪರಮಾತ್ಮನ ಋಣ ತೀರ್ಸಾಕ ಬಹಳ ಕಷ್ಟದ. ಪರಮಾತ್ಮನ ಋಣವನ್ನ ತೀರಿಸಬೇಕಾದ್ರ ಎಲ್ಲರೂ ಒಂದಿನ ನಡಬರಕ ಕೈ ಬಿಡ್ತಾರ. ಭಗವಂತ ಏನು ಮಾಡೋದಿಲ್ಲ ಅಂದ್ರೆ ನಮ್ಮನ್ನ ಸದಾವ ಕಾಲದಲ್ಲಿ ಸಲಿಯತಕ್ಕಂಥವನು ಪರಮಾತ್ಮ. ಹಂಗಾರೆ ಪರಮಾತ್ಮನ ಧ್ಯಾನ ಯಾವಾಗ ಮಾಡಬೇಕು ಅಂತಂದ್ರೆ ಕಾಲನ ದೂತರು ಕಾಲ್ ಪಿಡಿದೆಳುವಾಗ, ಯಮದೂತರ ಬಂದು ನಿನ್ನ ಜಕ್ಕೊಂಡು ಹೋಗೋಕ್ಕಿಂತ ಮೊದಲನ ಏನು ಮಾಡ್ಬೇಕು? ನೀ ಭಗವಂತನ ಪೂಜಾ ಮಾಡಬೇಕು. ಪೂಜಾ ಸಮಂ ನಾಸ್ತಿ ಶರೀರ ತೋಷಣೇನ. ಪೂಜಾ ಮಾಡಿ ನೋಡ್ರಿ ಒಮ್ಮೆ, ಪೂಜಾ ಮಾಡಿ ನೋಡ್ರಿ. ಪೂಜಾ ಕೋಲ್ಯಾಗ ಒಂದು ದೀಪ ಹಚ್ಕೊಂಡು ಕಣ್ಣು ಮುಚ್ಕೊಂಡು ಕುಂತು ಸ್ವಲ್ಪ ಕುಂತು ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ಅಂತ ತಿಳ್ಕೊಂಡು ಏಕಾಗ್ರ ಮನೋಭಾವನೆಯಿಂದ ಪೂಜೆ ಕೋಲಿಯೊಳಗೆ ಕುಂತ್ಕೊಂಡು, ಹೇ ಪರಮಾತ್ಮ, ನೀ ಎಂಥ ಉಪಕಾರಿಯಪ್ಪ, ನಾ ಬರುವಾಗ ಮೈ ಮ್ಯಾಲೆ ಅರಿವಿಲ್ಲದ ಬಂದಿದ್ನಿ ಅಂತ ಹಿಂಗನ್ರಿ ದೇವ್ರ ಕೋಲ್ಯಾಗ ಕೂತ್ಕೊಂಡು. ಯಾರಾರ ದೊಡ್ಡ ಗೌಡ್ರ ಮನೆಯಾಗ ಸಾಹುಕಾರ ಹುಟ್ಟಿ ಬರ್ಬೇಕಾದ್ರ ಸೂಟ ಬೂಟ ಕೋಟ ಹಾಕೊಂಡು ಬಂದಾನ?
ಹೆಂಗೆ ಬಂದೆವು ನಾವು ನೀವೆಲ್ಲರೂ? ಬರುವಾಗ ಏನು ತಂದೆವು? ಏನೂ ತಂದಿಲ್ಲ. ಮೈ ಮ್ಯಾಗ ಒಂದು ತುಣುಕ ಅರಿವಿಲ್ಲದ ಹೊರಗೆ ಬಂದೀನಿ ಪರಮಾತ್ಮ, ನೀ ಎಂಥ ಕರುಣಾಳುವಪ್ಪ. ಹೆಂಗ ಅನ್ಬೇಕು ದೇವ್ರಿಗೆ, ಎಂಥ ಕರುಣಾಳು. ಟ್ರೆಜರಿ ತುಂಬ ಸೀರೆ ಕೊಟ್ಟಿದೆ, ತಲೆ ತುಂಬ ಬಳಗವನ್ನು ಕೊಟ್ಟಿದೆ, ಮೈ ತುಂಬ ಬಂಗಾರ ಕೊಟ್ಟಿ ಪರಮಾತ್ಮ, ಚಲೋ ಹೆಂಡತಿ ಕೊಟ್ಟಿ, ಚಲೋ ಗಂಡನ ಕೊಟ್ಟಿ, ಚಲೋ ಮಕ್ಕಳ ಕೊಟ್ಟಿ. ನೀ ಕೊಟ್ಟದಿದ್ರೆ ನನ್ನ ಪರಿಸ್ಥಿತಿ ಏನು ದೇವ, ನಿನ್ನ ಋಣ ತೀರ್ಸಾಕ ನನಗಾಗಂಗಿಲ್ಲೋ ಯಪ್ಪ ಅಂತ ತಿಳ್ಕೊಂಡು ಪೂಜಾ ಕೋಲ್ಯಾಗ ಒಂದು ಸಣ್ಣ ದೀಪ ಹಚ್ಚಿ ಕೈ ಮುಗಿದು ಓಂ ನಮಃ ಶಿವಾಯ ಅಂದ ನೋಡ್ರಿ, ಮನಸ್ಸೆಷ್ಟು ಹಗರಾಗ್ತದೆ. ಹಿಂಗೆ ಮಾಡಿದ್ರೆ ಮನಸ್ಸು ಏನಾಗ್ತದ? ಹಗರಾಗ್ತದ, ಮನಸ್ಸು ಸಂತೋಷ ಆಗ್ತದ. ಯಾವಾಗ ನಮ್ಮ ಮನಸ್ಸು ಸಂತೋಷ ಆತೋ ದೇವ ಸಂತೃಪ್ತಿಯನ್ನು ಹೊಂದುತ್ತ ನೋಡ್. ಗೊತ್ತೈತಿಲ್ಲ ನಿಮಗ, ಮಹಾಭಾರತದೊಳಗ ಒಂದು ಕತಿ ಬರ್ತದ. ದುರ್ವಾಸರ ಕೌರವರ ಮನೆಗೆ ಹೋದಾಗ ಕೌರವರು ಪಾಂಡವರ ವನವಾಸಕ್ಕಿದ್ದಲ್ಲಿ ಅವ್ರಿಗೆ ಅನ್ನ ಕೇಳ್ರಿ, ಊಟ ಕೇಳ್ರಿ ಅಂತ ಕುತಂತ್ರ ಭಾವನೆಯಿಂದ ಪಾಂಡವರ ಕಡೆ ಕಳಿಸಿದ್ರು. ಕಳಿಸಿದ ಸಂದರ್ಭದಲ್ಲಿ ಅವರಲ್ಲಿ ಪಾಂಡವರಲ್ಲಿ ಅಕ್ಷಯ ಪಾತ್ರೆ ಅಂತಿತ್ತು. ಆ ಅಕ್ಷಯ ಪಾತ್ರೆ ಹಿಂಗಿತ್ತಲ್ಲ, ಊಟ ಮುಗಿಸಿ ದ್ರೌಪದಿ ಊಟ ಮಾಡಿ ತೊಳೆದ ದಬ್ಬ ಹಾಕಿದ ಮ್ಯಾಲೆ ಮರುದಿವಸ ಸೂರ್ಯೋದಯಕ್ಕೆ ಅನ್ನ ಕೊಡ್ತಿತ್ತದು. ಅದು ಅಕ್ಷಯ ಪಾತ್ರೆ ಗುಣ ಹಿಂಗಿತ್ತು. ಎಲ್ಲ ದ್ರೌಪದಿ ಪ್ರಸಾದ ಮಾಡಿ ತೊಳೆದೆ ಮಲಗಾಕತ್ತಿದ್ರು. ದುರ್ವಾಸರು ಬಂದಾರಂತೂ ಸುದ್ದಿವಂತು. ದುರ್ವಾಸರು ಬಂದು ಕೇಳಿದ್ರು, ನಲ್ಲಪ್ಪ ಪಾಂಡವರು, ನೀವು ಧರ್ಮಿಷ್ಠರು, ನೀವು ಪುಣ್ಯಾತ್ಮರು, ನೀವು ಸತ್ಯವಾದಿಗಳು, ನೀವು ಪರಮಾತ್ಮನ ಪರಮ ಭಕ್ತರು, ಇಂಥ ವನವಾಸ ನಿಮಗೆ ಬಂದೈತಿಲ್ಲಪ್ಪ, ನಿಮಗೆ ಭೇಟಿಯಾಗಿ ಹೋಗಾಕ ಬಂದೀನಿ, ನನಗೆ ಹಸಿವಿ ಆಗ್ಯದ, ಸ್ವಲ್ಪ ಊಟ ಕೊಡಬೇಕು. ನಾವೊಬ್ಬ ಬಂದಿಲ್ಲ, ನನ್ನ ಹಿಂದೆ ಹತ್ತು ಸಾವಿರ ಮಂದಿ ನನ್ನ ಶಿಷ್ಯರು ಬಂದಾರ ಅಂತ ಹೇಳಿದರು ದುರ್ವಾಸರು. ಎಷ್ಟೊತ್ತಿಗೆ ಊಟಕ್ಕೆ ಬಂದಿದ್ರು ಅವರು? ರಾತ್ರಿ ಹತ್ತು ಗಂಟೆಗೆ. ನಿಮ್ಮ ಮನೆಗೆ ಹೇಳಿ ಕೇಳಾರ್ದ ಒಂದು ಇಪ್ಪತ್ತು ಮಂದಿ ಊಟಕ್ಕೆ ಬಂದ್ರೆ ಏನಂತಾರೆ ಅವುಗಳು? ಕರ್ಕೊಂಡು ಬಂದವ್ರಿಗೆ ಏನು ಬುದ್ಧಿ ಗಿದ್ದಿ ಐತಿಲ್ಲ ಈ ಹೊತ್ನ್ಯಾಗ ಕರ್ಕೊಂಡು ಬರೋದು, ಮಲ್ಕೊಳ್ಳುವಾಗ ಅಂತೀರಿಲ್ಲ. ಆದ್ರೆ ಯಾವಾಗ ದುರ್ವಾಸರು ರಾತ್ರಿ ಹತ್ತು ಹನ್ನೊಂದು ಗಂಟೆಗ ಹತ್ತು ಸಾವಿರ ಮಂದಿ ಶಿಷ್ಯರು ಕರ್ಕೊಂಡು ಪಂಚ ಪಾಂಡವರ ಇದ್ದ ಅರಣ್ಯದೊಳಗ ವನವಾಸ ಸ್ಥಾನದೊಳಗ ಪ್ರಸಾದ ಕೇಳಿದ್ರಂತ. ಆಗ ಧರ್ಮರಾಜ ಅಂದ, ಆಯ್ತು ಗುರುಗಳೇ, ತಾವು ಪ್ರಸಾದ ಮಾಡಿಸ್ತೇವು, ಸ್ನಾನ ಮುಗಿಸ್ಕೊರಿ ಅಂದರು.
ಆಗ ಅವರು ಸ್ನಾನ ಮಾಡಕ್ಕೆ ಹೋದ. ಸ್ನಾನ ಮಾಡಕ್ಕೆ ಹೋದ್ರು. ಧರ್ಮರಾಜ ಹೋಗಿ ದ್ರೌಪದಿಗೆ ಹೇಳ್ತಾ ಇದ್ದಾನ, ದ್ರೌಪದಿ, ಗುರುಗಳು ದುರ್ವಾಸರು ಬಂದಾರ, ಕೋಪಿಷ್ಟ ದುರ್ವಾಸರು, ಶಾಪಾನುಗ್ರಹ ಸಾಮರ್ಥ್ಯಯುಳ್ಳಂಥ ದುರ್ವಾಸರು ಪ್ರಸಾದ ಕೇಳಾರ, ಅವರಿಗೆ ಊಟದ ವ್ಯವಸ್ಥೆಯನ್ನ ಮಾಡುವಂತ ತಿಳ್ಕೊಂಡು ಧರ್ಮರಾಜ ಹೇಳಿದ. ದ್ರೌಪದಿ ಅಂತಾಳ, ಹೆಂಗೆ ಕೊಡುದ್ರಿ, ನನ್ನ ಪ್ರಸಾದ ಮುಗ್ದದ, ಇನ್ನು ಹೊತ್ತು ಹೊಂಡುತನ ಅಡಿಗೆ ತಯಾರಾಗಂಗಿಲ್ಲ, ಹೆಂಗ ಮಾಡೋದು ಅಂದಾಗ, ಆಗ ಹೆಂಗ ಮಾಡ್ತಿ ಏನೋ ಗೊತ್ತಿಲ್ಲ. ಗೃಹಿಣಿ ಗೃಹ ಮುಚ್ಚತೆ. ಒಬ್ಬ ಗೃಹಿಣಿ ಅಂತಂದ್ರೆ ಹೆಣ್ಣು ಮಗಳಿಂದ ಮನಿ ನಡೀತಿರ್ತದ, ಹೆಣ್ಣು ಮಕ್ಕಳಿಂದ ಮನಿ ಕೀರ್ತಿ ಬೆಳಗ್ತದ, ಹೆಣ್ಣು ಮಕ್ಕಳಿಂದ ಮನೆಗೆ ಮಹಾಲಕ್ಷ್ಮಿ ಬರ್ತಾ ಇದ್ದಾಳ. ಹೆಣ್ಣು ಮಕ್ಕಳಂದ್ರೆ ಸಾಕ್ಷಾತ್ ಜಗದಂಬೆ ಪರಾಂಬೆ ಪರಾಶಕ್ತಿ ಇದ್ದಂಗ ದೇವಿ, ನೀ ಏನು ಮಾಡ್ತಿ ಮಾಡು ಅಂದ ಧರ್ಮರಾಜ. ಆ ಸಮಯದೊಳಗ ದ್ರೌಪದಿ ಕೃಷ್ಣ ಭಗವಂತನನ್ನ ನೆನೆಸಿದ್ಲು. ಹೇ ಮುಕುಂದ ಮುರಾರಿ ಗೋವಿಂದ ಶ್ರೀಕೃಷ್ಣ, ನನ್ನ ಮಾನವನ್ನ ಸಂರಕ್ಷಣೆ ಮಾಡು. ಈ ಸದ್ಯ ನಾನು ಒಬ್ಬ ಮಹಾತ್ಮನಿಗೆ ಪ್ರಸಾದ ಕೊಡದ ಹೋದ್ರೆ ನನ್ನ ಮಾನ, ನನ್ನ ಮನಿ ಗೌರವ ಹೋಗ್ತದೆ, ನನ್ನ ಸಂರಕ್ಷಣೆ ಮಾಡು ಕೃಷ್ಣ ಅಂತ ತಿಳ್ಕೊಂಡು ಭಗವ ಭಗವಂತ ಕೃಷ್ಣನನ್ನ ಸ್ಮರಣೆ ಮಾಡಿದಾಗ ಭಗವಾನ್ ಶ್ರೀಕೃಷ್ಣ ಬಂದಲ್ಲಿ. ಭಗವಾನ್ ಶ್ರೀಕೃಷ್ಣ ಬಂದು ಏನಂತಾನ, ಅಣ್ಣ ಬಾರಪ್ಪ, ಭಾಳ ಚಲೋ ಆತು ಪರಮಾತ್ಮ ಅಂತ ತಿಳ್ಕೊಂಡು ದ್ರೌಪದಿ ಕೇಳಿದಾಗ ಕೃಷ್ಣ ಭಗವಾನ್ ಕೇಳ್ತಾ ಇದ್ದಾನೆ, ನೋಡು ನನಗೆ ಹಶುವಾಗ್ಯದ, ಏನಾರ ಸ್ವಲ್ಪ ಊಟಕ್ಕಿದ್ರೆ ಕೊಡು ಅಂದ. ಆಗ ಹೇಳ್ತಾಳೆ, ಏನೂ ಇಲ್ಲಂತ ಕರ್ದಿನೋ ಯಪ್ಪ, ನಿನ್ನ ಏನು ಕೊಡಲಿ, ಏನೂ ಕೊಡ್ಲಿಕ್ಕಂದ್ರೆ ನನಗೆ ಕೊಡುವ ಅಧಿಕಾರ ಇಲ್ಲ ಅಂದ. ನಾವು ಏನಾರ ಕೊಡ್ಲಿಕ್ಕಂದ್ರೆ ದೇವ್ರು ನಮಗೇನು ಕೊಡಂಗಿಲ್ಲ. ಸ್ವಲ್ಪ ಮಪ್ಯಶ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಸ್ವಲ್ಪ ಧರ್ಮ ಮಾಡಿದ್ರೆ ಭವಸಾಗರದಿಂದ ಹೆಂಗೆ ದಾಟಿಸ್ತದೆಯೋ ಪರಮಾತ್ಮ ನಮಗೆ ಏನಾರ ಕೊಡಬೇಕಾದ್ರೆ ನಾವು ಸ್ವಲ್ಪರ ಕೊಡಬೇಕು. ಭೂಮಿ ನಮಗೆ ಸಾವಿರ ಟನ್ ಕಬ್ಬು ಕೊಡಬೇಕಾದ್ರೆ ನಾಲ್ಕು ಗಣಿಕಿ ಕಬ್ಬು ನಾವು ಕೊಡಬೇಕು. ಜ್ವಾಳ ಕೊಡಬೇಕಾದ್ರೆ ಒಂದು ಸೇರು ಜ್ವಾಳ ಕೊಟ್ರಣ ಭೂಮಿ ಹೆಂಗೆ ಕೊಡ್ತೈತೋ, ಭಗವಂತ ಆದರೂ ಏನದನಂದ್ರೆ ನಾವೇನಾರ ಕೊಟ್ರೆ ಕೊಡ್ತಾನೆ, ನಾವು ಧ್ಯಾನ ಮಾಡಿದ್ರೆ ಕೊಡ್ತಾನೆ, ನಾವು ಪೂಜಾ ಮಾಡಿದ್ರೆ ಕೊಡ್ತಾನೆ. ಪರಮಾತ್ಮಂದ ಏನಾರ ಐತೆ ನೋಡೋದ್ರೊಳಗೆ ಅಂದ. ಅದ್ರಾಗ ಏನಿತ್ತು ಅಂತಂದ್ರೆ ಒಂದು ಅರ್ಧ ಅಗಳ ಅಕ್ಕಿ ಅಗಳ ಮುಸುರಿ ಕುಂತಿತ್ತು ಅದ್ರೊಳಗೆ. ಅದೇನಿತ್ತಲ್ಲ ಅಕ್ಷಯ ಪಾತ್ರೆ, ಒಂದು ಅಗಳ ಅನ್ನದ ಅಗಳಿತ್ತು. ಆಗಕಿ ಅಂತಾಳ, ಒಂದು ಅಗಳ ಅನ್ನ ನೋಡಿ ಭಗವಂತ ಒಂದು ಅರ್ಧ ಅಗಳ ಅನ್ನದ ಅಗಳದ ಅಂತಂದಾಗ ಆ ಪರಮಾತ್ಮ ಏನು ಮಾಡಿದ ಅಂದ್ರೆ ಆ ಅರ್ಧ ಅನ್ನದ ಅಗಳ ತನ್ನ ಬಾಯಿಯೊಳಗೆ ಹಾಕ್ಕೊಂಡು ದುರ್ವಾಸರ ಹೊಟ್ಟೆ ತುಂಬಲಿ, ದುರ್ವಾಸರ ಶಿಷ್ಯರ ಹೊಟ್ಟೆ ತುಂಬಲಿ ಅಂತ ಸಂಕಲ್ಪ ಮಾಡಿದಾಗ ಅವ್ರು ಅಲ್ಲೇ ಇದ್ದಾಗ ಏನಾಗಿತ್ತಂದ್ರೆ ಹೊಟ್ಟೆ ತುಂಬಿತ್ತು. ಇಲ್ಲಿ ಇದ್ದಲ್ಲಿ ಮಣಿ ತುಂಬ ರಾಶಿ ರಾಶಿಯಾಗಿ ಅನ್ನ ಬಿದ್ದಿತ್ತು. ಆ ಹಿಂಗೆ ಯಾಕಾತು ಅಂತ ಕೇಳಿದ್ರೆ ಪರಮಾತ್ಮ ಕೊಟ್ರನ ನಮಗೆ ಕೊಡ್ತಾ ಇದ್ದಾನ. ನಾವೇನ್ ಮಾಡ್ಬೇಕಂದ್ರೆ ಅವ್ನು ಕೊಟ್ಟದ್ದು ಸುಮ್ಮ ತಿಂದು ಕುಂತೀವು ಅಂತ ಕೇಳಿದ್ರ ಅವನು ಋಣ ಮುಟ್ಟಂಗಿಲ್ಲ. ಶರೀರ ಹೋಗುವುದರೊಳಗಾಗನ ಭಗವಂತನನ್ನ ನಾವೇನ್ ಮಾಡಬೇಕು? ಪೂಜಿಸಿ, ಕೀರ್ತಿಸಿ, ವಂದಿಸಿ, ಕುಂದದೆ ಪರಿತುಷ್ಟಿಗಳಿಂ ಮಾಡಿ ಭಗವಂತನನ್ನ ನಾವೇನು ಮಾಡ್ಬೇಕಂದ್ರೆ ಪೂಜಾ ಮಾಡಬೇಕು. ಎದರ ಸಂಬಂಧರ ಅಲ್ಲ, ಅವನ ಋಣ ಮುಟ್ಸಾಕ ಏನಂತ ಕೇಳಿದ್ರೆ ಶ್ರೇಷ್ಠವಾದ ಮಾನವ ದೇಹ ಬಂದದ. ಈ ಮಾನವ ದೇಹ ಸಾರ್ಥಕ ಆಗಬೇಕಾಗಿತ್ತು ಅಂತಂದ್ರೆ ಭಗವಂತನ ಧ್ಯಾನವನ್ನು ಶರೀರ ಹೋಗೋದ್ರೊಳಗಾಗಿನ ಶರೀರ ಹೋಗಾಕ ಹತ್ತೇ ಬಿಟ್ಟೈತೆ. ಅದು ಯಾವಾಗ ಹೊಕ್ಕೈತೆ ಅಲ್ಲ, ದಿನ ಅಟ್ಟಟ್ಟ ದಿನ ಅಟ್ಟಟ್ಟ ದಿನ ಅಟ್ಟಟ್ಟ. ಹೆಂಗೆ ನಮ್ಮ ಕೈಯೊಳಗಿನ ವಾಚ್ ಗಡಿಯಾರ ಕೈಯಾಗ ಯಾಕೆ ಕಟ್ತಾರಂದ್ರೆ ಹೆಂಗೆ ನಿಮಿಷ ಸೆಕೆಂಡ್ ಮುಳ್ಳು ಓಡಿದಂಗೆ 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 ಸುಮ್ಮ ಹೋಗಂಗಿಲ್ಲ. ನಮ್ಮ ಆವಿಷ್ಯ ತಗೊಂಡು ಹೊಂಟದ. ನಾವು ತಿಳ್ಕೊಂಡೆವು ಅನ್ನ ತಿಂತೀವಂತ, ಅನ್ನ ನಮ್ಮ ಆವಿಷ್ಯ ತಿಂತೈತೆ ಅನ್ನೋದು ನಮಗೆ ಗೊತ್ತಾಗಿಲ್ಲ, ಇದು ಗೊತ್ತಾಗಿಲ್ಲ. ಆದ್ದರಿಂದ ಭಗವಂತ ಇದು ಭಗವಂತ ಶರೀರ ಕೊಟ್ಟಾನ. ಈ ಶರೀರ ಪರಮಾತ್ಮನ ಕೊಟ್ಟಂಥ ಕರುಣಾ ಪ್ರಸಾದದ ಈ ಶರೀರ ನಾಶ ಆಗೋಕ್ಕಿಂತ ಮೊದಲು, ಈ ಶರೀರ ಬಿದ್ದು ಹೋಗೋಕ್ಕಿಂತ ಮೊದಲ ಏನು ಮಾಡಬೇಕು ಅಂದ್ರೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಪರಮಾತ್ಮನ ಧ್ಯಾನವನ್ನು, ಪರಮಾತ್ಮನ ಪೂಜೆಯನ್ನು ಏನು ಮಾಡಬೇಕು ಅಂದ್ರೆ ಕಾಯ ವಾಚ ಮನಸ ಮಾಡೋದರಿಂದ ಆ ಭಗವಂತನ ಋಣ ಮುಟ್ತದೆ. ಋಣ ಮುಟ್ಟಿಸ್ಕೊಳತಕ್ಕಂಥ ಕೆಲಸ ನಾವೆಲ್ಲರೂ ಮಾಡಬೇಕು ಅಂತ ಹೇಳಿ ಎರಡು ವಾಕ್ಯಗಳನ್ನು ಸದ್ಗುರುಗಳ ಚರಣ ಕಲ್ಪಿಸಿ ವಿಷಯಕ್ಕೆ ವಿರಾಮ.